ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಶ್ರಾವಣದ ಮೊದಲನೇ ಶುಕ್ರವಾರ ಶುಕ್ರಗೌರಿ ಪೂಜೆ ಇವತ್ತು. ಸೊ ನಮ್ಮದು ಪೂಜೆ ಆಗಿತ್ತು. ಸೊ ಅದಾದಮೇಲೆ ನೋಡಿ ನೈವೇದ್ಯಕ್ಕೆ ಕಡಲೆಬೇಳೆ ಹುಗ್ಗಿ ಅಥವಾ ಪಾಯಸ ಏನೋ ಅನ್ಕೋಬೋದು. ಹಾಗೆ ಸ್ವಲ್ಪ ಅನ್ನ, ಮೊಸರು, ಬದನೆಕಾಯಿ ಪಲ್ಯ, ಸಂಡಿಗೆ ಇದಾಗಿತ್ತು. ಸೊ ಪಾಯಸದ ರೆಸಿಪಿನ ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ, ನೋಡಿ ಹೇಗನ್ನಿಸ್ತು ಅಂತ ತಿಳಿಸಿ. ಸ್ನೇಹಿತರೆ, ಇಲ್ಲಿ ನೋಡಿ ಕಡಲೆಬೇಳೆಯಿಂದ ಹುಗ್ಗಿ ಮಾಡ್ತಾಯಿದ್ದೀನಿ. ಪಾಯಸ ಹುಗ್ಗಿ ಏನಂತೀರ ನೋಡಿ. ಸೊ ಒಂದು ಚಿಕ್ಕ ಲೋಟದಿಂದ ಒಂದು ಲೋಟದಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ ನೋಡಿ. ಸೊ ಕಡಲೆಬೇಳೆ ಹುಗ್ಗಿ ಇದನ್ನು ಮಾಡೋದಕ್ಕೆ ಇವಾಗ ಮೊದಲು ಕಡಲೆಬೇಳೆನ ಒಂದು 3 ವಿಸಿಲು ಕುದಿಸ್ಕೊಳ್ತಾ ಇದ್ದೀನಿ. ಬನ್ನಿ ಇವಾಗ ಇದನ್ನು ಬಾಯ್ಲ್ ಆಗಿದೆ. ಅದರ ಈಗ ನೋಡಿ ಸ್ವಲ್ಪ ಒಣ ಶುಂಠಿನ ಹಾಗೆ ಏಲಕ್ಕಿನ ಜಜ್ಕೊಂಡ್ಬಿಡ್ತೀನಿ ಪೌಡ್ರು. ನೋಡಿ ಕಡಲೆಬೇಳೆ ಬೆಂದಿದೆ. ಸೊ ಇದನ್ನು ಸ್ವಲ್ಪ ಅಲ್ಲೇ ನೋಡಿ ಮಸಲು ಬಿಡಿ, ಬೇಳೆ ಎಲ್ಲ ಒಡೆದಂಗೆ ಆಗುತ್ತಲ್ಲ, ಆವಾಗ ಹುಗ್ಗಿ ಪಾಯಸ ಏನಂತೂ ಚೆನ್ನಾಗಾಗುತ್ತೆ. ನೀರಿರಲಿ, ತೆಗಿಬೇಡಿ. ಸೊ ಸ್ವಲ್ಪ ಮಸಲ್ಕೊಂಡ್ಬಿಡ್ಬೇಕು. ಸೊ ನೋಡಿ ಬೇಳೆನೆಲ್ಲ ಸ್ವಲ್ಪ ಕ್ರಷ್ ಮಾಡ್ಕೊಂಡಿದ್ದೀನಿ ನೋಡಿ, ಈ ಥರ ಆಗುತ್ತೆ. ಇವಾಗ ಇದಕ್ಕೆ ನೋಡಿ ಸ್ವಲ್ಪ ಬೆಲ್ಲ ನೋಡಿ, ಒಂದು ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಕಡಿಮೆ ಇದೆ ನೋಡಿ, ಆರ್ಗ್ಯಾನಿಕ್ ಬೆಲ್ಲ ಇದು. ಹಾಗೆ ನೋಡಿ ಶುಂಠಿ ಮತ್ತು ಏಲಕ್ಕಿ ಪೌಡ್ರು, ಒಂದು 2 ಚಮಚದಷ್ಟು ಗಸಗಸೆ ನೋಡಿ ಹುರಿಕೋಬೇಕು. ಸ್ವಲ್ಪ ಕೊಬ್ಬರಿ, ಹಸಿ ಕೊಬ್ಬರಿ, ನೀವು ಬೇಕಿದ್ರೆ ಒಣ ಕೊಬ್ಬರಿನೂ ಬಳಸ್ಬೋದು. ಇದಕ್ಕೆ ನೋಡಿ ಬಾದಾಮಿ, ಸ್ವಲ್ಪ ದ್ರಾಕ್ಷಿ, ಗೋಡಂಬಿ ಇಷ್ಟು ತೊಗೊಂಡಿದ್ದೀನಿ ರೆಡಿ ಮಾಡೋಕ್ಕೆ. ಇವಾಗ ಮೊದಲಿಗೆ ಗಸಗಸೆನ ಹುರ್ಕೊಂಡ್ಬಿಡ್ತೀನಿ. ನಾನು ಇದನ್ನು ಮಾಡ್ತಾಯಿರೋದು ಚೆನ್ನಾಗಿರುತ್ತೆ ಟೇಸ್ಟು, ಸಾಕು. ಮತ್ತು ಅದಕ್ಕೆ ನೋಡಿ 1 ಚಮಚದಷ್ಟು ತುಪ್ಪನ ಹಾಕ್ತಾಯಿದ್ದೀನಿ ನಾನು. ಅದಕ್ಕೆ ಸ್ವಲ್ಪ ಗೋಡಂಬಿ, ಬಾದಾಮಿ, ನಾನಿಲ್ಲಿ ಕಪ್ಪು ದ್ರಾಕ್ಷಿ ಬಳಸ್ತಾಯಿದ್ದೀನಿ, ಬೇಕು ಅಂದರೆ ಕೆಂಪು ದ್ರಾಕ್ಷಿನೂ ಬಳಸ್ಬೋದು. ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ.
ಕೆಂಪಗಾದರೆ ಸಾಕು. ಗ್ಯಾಸ್ನ ಆಫ್ ಮಾಡಿದ್ದೀನಿ ನೋಡಿ. ಇದಕ್ಕೆ ಇವಾಗ ನೋಡಿ ಕರಿದ್ರಾಕ್ಷಿ, ಒಂದು ಚಮಚದಷ್ಟು ತುಪ್ಪ. ನೋಡಿ ಬೆಲ್ಲ. ಸೊ ಬೆಲ್ಲದ ಜೊತೆಗೆ ನೋಡಿ ಸ್ವಲ್ಪ ಬೆಲ್ಲ ಕರಗಬೇಕು. ಬೇಳೆ ನೀರಿರುತ್ತಲ್ಲ, ಸ್ವಲ್ಪ ಸೇರಿಸ್ಕೊಳ್ಳಿ. ಸ್ವಲ್ಪ ಬೆಲ್ಲ ಕರಗಬೇಕು. ನೋಡಿ ಬೆಲ್ಲ ಕರಗಿದೆ, ಆನ ಆಗಬೇಕು ಅಂತೇನಿಲ್ಲ. ಇವಾಗ ಇದನ್ನೆಲ್ಲನೂ ಸೇರಿಸ್ತಾ ಇದ್ದೀನಿ ಕಡಲೆಬೇಳೆ. ಸೊ ಬೇಯಿಸಿರೋ ಕಡಲೆಬೇಳೆನೆಲ್ಲ ಸ್ವಲ್ಪ ಹೊಂದ್ಕೋಬೇಕು. ಬೇಕಿದ್ದರೆ ನಿಮಗೆ ಎಕ್ಸ್ಟ್ರಾ ನೀರು ಸೇರಿಸ್ಕೊಳ್ಬೋದು, ಗಟ್ಟಿ ತೆಳುವು ನೋಡ್ಕೊಂಡು ಮಾಡ್ಕೋಬೋದು. ಇವಾಗ ನೋಡಿ ಇದಕ್ಕೆ ಹುರಿದಿಟ್ಕೊಂಡಿರೋ ಗಸಗಸೆ, ಹಾಗೆ ಕೆಳಗಡೆ ನೋಡಿ ಒಣಶುಂಠಿ ಪೌಡ್ರು, ಏಲಕ್ಕಿ ಪೌಡ್ರ್ ಇದೆ, ಅದನ್ನು ಸೇರಿಸ್ತೀನಿ. ಹುರಿದಿಟ್ಕೊಂಡಿರುವಂಥ ಗೋಡಂಬಿ, ಬಾದಾಮಿ, ದ್ರಾಕ್ಷಿ. ಇದಕ್ಕೆ ನೋಡಿ ಹಸಿ ಕೊಬ್ಬರಿ ತುರಿ ಇದನ್ನು ಸೇರಿಸ್ತಾ ಇದ್ದೀವಿ. ಒಣ ಕೊಬ್ಬರಿನೂ ಹಾಕೋಬೋದು, ಬಟ್ ಇದು ಒಂಥರ ಫ್ರೆಶ್ ಆಗಿದ್ದಾಗ ಟೇಸ್ಟು ಚೆನ್ನಾಗಿ ಅನಿಸುತ್ತೆ. ಸೊ ನೋಡಿ ಎಲ್ಲನೂ ಒಂದು 2 ನಿಮಿಷ ಕುದ್ರೆ ಸಾಕು ಸ್ನೇಹಿತರೆ. ಆಲ್ರೆಡಿ ಬೆಂದಿರುತ್ತೆ ಎಲ್ಲನೂ, ಜಾಸ್ತಿ ಕುದಿಸೋ ಅವಶ್ಯಕತೆ ಏನಿಲ್ಲ. 10-10 ನಿಮಿಷದಲ್ಲಿ ನೋಡಿ ಸ್ವೀಟು ದೇವಿ ನೈವೇದ್ಯಕ್ಕೆ ಕಡಲೆಬೇಳೆ ನೈವೇದ್ಯ ಮಾಡ್ತಾರಲ್ವ, ಸೊ ಅದಕ್ಕೆ ರೆಡಿ ಆಯಿತು.
ತುಂಬಾ ರುಚಿಯಾಗಿರುತ್ತೆ. ಇವಾಗ ನೋಡಿ, ಇದಕ್ಕೆ ನಾನು ಮತ್ತೆ ಒಂದು ಚಮಚದಷ್ಟು ತುಪ್ಪನ ಸೇರಿಸ್ಕೊತೀನಿ. ಸೊ ಪಾಯಸ ರೆಡಿ ಸ್ನೇಹಿತರೆ. ಸೊ ಪೂಜೆ ಮಾಡಬೇಕಾದ್ರೆ ನೈವೇದ್ಯಕ್ಕೆ ತಗೋಬೇಕು. ಸ್ನೇಹಿತರೆ, ಪಾಯಸ ರೆಡಿ ನೋಡಿ, ತುಂಬಾ ಚೆನ್ನಾಗಿತ್ತು. ಸೊ I hope ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲರೂ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. 10 ನಿಮಿಷದಲ್ಲಿ ಮಾಡ್ಕೋಬೋದು ಸ್ನೇಹಿತರೆ, ತುಂಬಾ ರುಚಿಯಾಗಿರುತ್ತೆ. ಎಲ್ಲರೂ ಒಂದು ಸಲ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಎಲ್ರಿಗೂ ಧನ್ಯವಾದ.